ಖ್ಯಾತ ಗಾಯಕಿ archana ಉಡುಪಗೆ ಏಕಾಏಕಿ ಧ್ವನಿ ಹೋಗಿದ್ದು ಹೇಗೆ? ನಾನು ತೆರೆದ ಪುಸ್ತಕ, ಅದರಲ್ಲಿ ಮುಚ್ಚಿದಲು ಏನೂ ಇಲ್ಲ. ಬೇರೆ ಕ್ಷೇತ್ರಗಳಂತೆ ನಮ್ಮ ಕ್ಷೇತ್ರದಲ್ಲಿಯೂ ಕಾಂಪಿಟೇಷನ್ ಇತ್ತು. ಕೆಲವು ಕಡೆಗಳಲ್ಲಿ ಆರೋಗ್ಯಕರ ಸ್ಪರ್ಧೆ ಇದ್ದರೆ ಬಹಳ ಕಡೆ ಕೆಟ್ಟ ಸ್ಪರ್ಧೆ ಇರುತ್ತದೆ. ಅದರಲ್ಲೂ ನಮ್ಮ ಕ್ಷೇತ್ರದಲ್ಲಿ ಯಾರನ್ನಾದರೂ ಒಳ್ಳೆಯ ರೀತಿಯಲ್ಲಿ ಹಿಂದಿಕ್ಕಲು ಆಗಲ್ಲ ಅಂತ ಗೊತ್ತಾದ ತಕ್ಷಣ ಬೇರೆ ಮಾರ್ಗಗಳೆಲ್ಲ ಬರುತ್ತದೆ. ಅದರಲ್ಲೂ ಮಹಿಳೆಯರಿಗೆ ಆಕೆಯ ಚಾರಿತ್ರ್ಯದ ಬಗ್ಗೆ ಮಾತನಾಡುತ್ತಾರೆ. ನನಗೂ ಆ ಅನುಭವ ಆಗಿದೆ ಎಂದು ಖ್ಯಾತ ಗಾಯಕಿ archana udupa ತಮ್ಮ ಜೀವನದಲ್ಲಿ ತಮ್ಮನ್ನು ಕುಗ್ಗಿಸಿದ ಘಟನೆಗಳ ಬಗ್ಗೆ ಮಾತನಾಡಿದ್ದಾರೆ. ನನ್ನ ಚಾರಿತ್ರ್ಯದ ಬಗ್ಗೆ ಮಾತನಾಡಿದ ಸಮಯದಲ್ಲಿ ನನ್ನ ಪತಿ ನನಗೆ ಬಲವಾಗಿ ಬೆನ್ನೆಲುಬಾಗಿ ನಿಂತ ಕಾರಣದಿಂದ ಅದೆಲ್ಲ ನನಗೆ ಅಷ್ಟೊಂದು ಪರಿಣಾಮ ಬೀರಲಿಲ್ಲ. ಸ್ವಲ್ಪ ದಿನ ತೊಂದರೆಯಾಯಿತು, ಯಾಕೆಂದರೆ ಅದೆಲ್ಲ ನನಗೆ ಹೊಸತು. ಇವಾಗಂತೂ ಎಮ್ಮೆ ಚರ್ಮದ ರೀತಿಯಾಗಿದೆ. ಯಾರು ಏನಾದರೂ ಹೇಳಿಕೊಳ್ಳಲಿ ಅಂತ ಬಿಟ್ಟು ಬಿಟ್ಟಿದ್ದೇನೆ. ನನ್ನ ಹಿಂದೆ ಮಾತನಾಡಿದರೆ ನಾನು ಅವರಿಗಿಂತ ಎರಡು ಹೆಜ್ಜೆ ಮುಂದೆ ಇದ್ದೇನೆ ಅಂತ ಮಾತನಾಡಿದರೆ ಅವರಿಗೆ ಖುಷಿಯಾಗುತ್ತದೆ. ಅಂದರೆ ಅವರ ಪಾಡಿಗೆ ಅವರು ಖುಷಿ ಪಡಲಿ ಅಂತ ಬಿಟ್ಟು ಬಿಡುತ್ತೇನೆ. ಇದು ಎಲ್ಲರ ಜೀವನದ ಒಂದು ಭಾಗ ಅನಿಸುತ್ತದೆ ಎಂದರು. ಇನ್ನೊಂದು ತುಂಬಾ ದೊಡ್ಡದಾಗಿ ನನಗೆ ಹೊಡೆತ ಬಿದ್ದಿರುವುದು ಅಂದರೆ ನಾನು ಹೈಪಿಚ್ ಹಾಡುಗಳಿಗೆ ಕಿರುಚಾಡುತ್ತಿದ್ದೆ. ಹೈಪಿಚ್ ಹಾಡುಗಳಿಗೆ ನನ್ನನ್ನೇ ಕರೆಸುತ್ತಿದ್ದರು. ಆವಾಗ ಗೊತ್ತಾಗುತ್ತಿರಲಿಲ್ಲ, ಆ ಜೋಶ್ನಲ್ಲಿ ಹಾಡುತ್ತಿದ್ದೆ. ಕ್ರಮೇಣ ಗಂಟಲಲ್ಲಿ ಸಣ್ಣ ನೋವು ಬರಲು ಶುರುವಾಯಿತು. 4 ಗಂಟೆಗಳ ಕಾಲ ಕಾರ್ಯಕ್ರಮದಲ್ಲಿ ಹಾಡುವಾಗ ನೋವು ಬರುತ್ತಿತ್ತು. ಅಪ್ಪಂಗೆ ಕೂಡ ಹೇಳಿದ್ದೆ ನನಗೆ ಕಷ್ಟವಾಗುತ್ತಿದೆ ಅಂತ. ಆಗ ಅವರು ಅದು ನಿನ್ನ ಭ್ರಮೆ ಎನ್ನುತ್ತಿದ್ದರು. ಅಲ್ಲದೆ ಮಾತು ಕಮ್ಮಿ ಮಾಡು ಅನ್ನುತ್ತಿದ್ದರು. ನಾನು ಕೂಡ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ ಎಂದರು. ಒಂದು ದಿನ ಯಾವುದೋ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇತ್ತು. ಹೋಗಲು ರೆಡಿಯಾಗಿ ಚಪ್ಪಲಿ ಹಾಕಿಕೊಳ್ಳುತ್ತಿದ್ದೆ. ನೆಪ ಮಾತ್ರಕ್ಕೆ ಒಂದು ಸಾರಿ ಕೆಮ್ಮು ಬಂತು. ಆ ಕೆಮ್ಮು ಬಂದು ಹೋದ ಮೇಲೆ ನನಗೆ ಧ್ವನಿನೇ ಬರುತ್ತಿಲ್ಲ. ಎಷ್ಟೇ ಪ್ರಯತ್ನ ಮಾಡಿದರೂ ಮೂರು ಮೂರು ಧ್ವನಿ ಬರುತ್ತಿದೆ. ಅಮ್ಮ ಏನಾಗಲ್ಲ ಅಂತ ಕಳುಹಿಸಿದರು. ಅಲ್ಲಿ ಹೋಗಿ ಹೆದರಿಕೊಂಡೇ ವೇದಿಕೆ ಹತ್ತಿದೆ. ಹಾಡಲು ಪ್ರಯತ್ನ ಪಟ್ಟಾಗ ಮತ್ತೆ ಮೂರು ಮೂರು ಧ್ವನಿ ಬಂತು. ಅವತ್ತು ಒಂದೇ ಹಾಡು ಹಾಡಿದ್ದು, ಮತ್ತೆ ವೇದಿಕೆ ಪಕ್ಕದಲ್ಲಿ ಕಣ್ಣೀರು ಹಾಕಿಕೊಂಡು ಕುಳಿತಿದ್ದೆ. ಆ ಕಾರ್ಯಕ್ರಮದಿಂದ ಬಂದ ಮೇಲೆ ಸರಿನೇ ಹೋಗಲಿಲ್ಲ. ನಾನು ಮಾಡದೇ ಇರುವ ಔಷಧಿಗಳಿಲ್ಲ, ಎಲ್ಲರೂ ಸರಿಯಾಗುತ್ತದೆ ಅಂತ ಹೇಳಿದರು. ಆದರೆ ಯಾವಾಗ ಅಂತ ಹೇಳಲಿಲ್ಲ. ಎಷ್ಟೋ ತಿಂಗಳು ಕಾರ್ಯಕ್ರಮಗಳನ್ನು ಒಪ್ಪಿಕೊಂಡಿದ್ದೆ. ಅವರಿಗೆಲ್ಲ ಏನು ಹೇಳುವುದು, ಹಾಡೋದಿರಲಿ ಮಾತನಾಡಲು ಸಹ ಆಗುತ್ತಿರಲಿಲ್ಲ. ಆ ಒತ್ತಡ ನನಗೆ ಹೆಚ್ಚಾಗುತ್ತಿತ್ತು. ಒಬ್ಬರು ವೈದ್ಯರ ಬಳಿ ಹೋದಾಗ ಅವರು ಟೆಸ್ಟ್ ಮಾಡಿ ಆಪರೇಷನ್ ಮಾಡಬೇಕು, ಮಾಡಿದ ಮೇಲೆ ಧ್ವನಿ ಇರಲೂಬಹುದು ಹೋಗಲೂಬಹುದು ಎಂದರು. ನಾನು ಅಲ್ಲಿಂದ ಅತ್ತು ಆಚೆ ಓಡಿ ಬಂದೆ. ನಾನು ದಿನ ಎದ್ದು ಹಾಡಲು ಟ್ರೈ ಮಾಡುವುದು, ಅಳುವುದು ಇದೇ ನನ್ನ ದಿನಚರಿಯಾಗಿತ್ತು. ಕೊನೆಯಲ್ಲಿ ನಮ್ಮ ಆಪ್ತರ ಸಲಹೆ ಮೇರೆ ಒಬ್ಬರ ಬಳಿ ಹೋದೆವು. ಅವರು ಔಷಧಿ ಕೊಟ್ಟ 4 ತಿಂಗಳಲ್ಲಿ ನನ್ನ ಧ್ವನಿ ಸರಿ ಹೋಯಿತು ಎಂದು ತಮ್ಮ ಜೀವನದಲ್ಲಿ ನೋವು ತಂದ ಘಟನೆ ಬಗ್ಗೆ ಹಂಚಿಕೊಂಡಿದ್ದಾರೆ.